ChatGPT ಯಾವುದೆಲ್ಲ ಕೆಲಸವನ್ನು ನಮಗೆ ಮಾಡಿಕೊಡಬಹುದು ಎಂಬ ಕುತೂಹಲಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೇನೆ. ಮೊದಲನೇದಾಗಿ ChatGPT ಅಂದರೆ ಬಹುಶಃ ಎಲ್ಲರಿಗೂ ಗೊತ್ತಿರಬಹುದು, ಇತ್ತೀಚೆಗೆ ಕೇಳಿಬರುತ್ತಿರುವ ಒಂದು ಪ್ರಸಿದ್ಧ ಹೆಸರು AI ತಂತ್ರಜ್ಞಾನ. ಸೊ ಇದರಲ್ಲಿ ನಾನು ಟೈಪ್ ಮಾಡ್ತೇನೆ ಕನ್ನಡದಲ್ಲಿ, ಅಂದರೆ ಇಂಗ್ಲೀಷ್ ಲೆಟರಲ್ಲಿ ಕನ್ನಡದಲ್ಲಿ ಮಾತಾಡ್ತೇನೆ. ಹಾಯ್, ನನಗೊಂದು ಕವನ ಬರೆದು ಕೊಡು, ನೋಡುವ ಹೇಗೆ ಹೇಳ್ತದೆ. ಅಂದರೆ ಇದು ಮನುಷ್ಯನ ಥರ ವರ್ತನೆ ಮಾಡ್ತದಂತೆ, ಆನ್ಸರ್ ಕೊಡ್ತದಂತೆ. ನೋಡಿ, ಅದ್ಭುತ, ಆಲ್ರೆಡಿ ಒಂದು ಕವನ ರೆಡಿಯಾಗಿ ಆಗಿದೆ, ಹರಿಯುವ ನದಿ ಅಂತ. 1-2 ಸೆಕೆಂಡ್ ಅಷ್ಟೇ ಒಂದು ಕವನ ರೆಡಿಯಾಗಿ ಆಯಿತು. ಅಂದರೆ ನಾವು ಬರಿಬೇಕಾದ್ರೆ ಇಷ್ಟು ಟೈಮ್ ಬೇಕು, ಅದು ಇದು ಆಲ್ರೆಡಿ ರೆಡಿ ಮಾಡಿ ಕೊಟ್ಟಾಯಿತು. ಸೊ ಈಗ ಇನ್ನೊಂದು ಬೇರೆ ಏನಾದರೂ ಕೇಳ್ತೇನೆ, ಇದಕ್ಕೆ ಸ್ವಲ್ಪ ಕಷ್ಟದ ಕೆಲಸ ಕೊಡುವ, ಯಾವ ರೀತಿ ಇರ್ತದೆ ಅಂತ ಒಂದು ಕ್ವಶನ್ ಥರ ಈ ಥರ ಕೇಳ್ತೇನೆ. ನಮ್ಮ ದೇಶದಲ್ಲಿರುವ ರಾಜ್ಯಗಳೆಷ್ಟು, ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ತದೆ ಅಂತ ನೋಡುವ. ಕರೆಕ್ಟಾಗಿ ಎಕ್ಸಾಕ್ಟಾಗಿ ಕೊಡ್ತದೆ ಮತ್ತು ಅದರ ಹೆಸರೆಲ್ಲ ಸರಿಯಾಗಿರ್ತದ, ಯಾವ ರೀತಿ ಇರ್ತದೆ ಅಂತ ನೋಡುವ. ನಮ್ಮ ದೇಶದಲ್ಲಿರುವ ರಾಜ್ಯಗಳೆಷ್ಟು ಅಂತ, ರಾಜ್ಯಗಳೆಷ್ಟು ನೋಡಿ. ಈಗ ನೆಟ್ ಸ್ವಲ್ಪ ಸ್ಲೋ ಇದೆ ಮೋಸ್ಟ್ಲಿ, ಅದಕ್ಕೋಸ್ಕರ ಒಂದೆರಡು ಸೆಕೆಂಡ್, 3 second, 4 second, 5 second, 6 second. Already ಇಲ್ಲ, ಆಲ್ರೆಡಿ ಇದಾಗಿ ಆಗಿದೆ. ಇಲ್ಲಿ ನೋಡಿ ಬಂತು, 7 8 ಸೆಕೆಂಡ್, 8 9 ಸೆಕೆಂಡ್, ಅದೇ 10 ಸೆಕೆಂಡ್ ಒಳಗಡೆ ಬಂತಾಯಿತು ನೋಡಿ ಉತ್ತರ. 28 ರಾಜ್ಯಗಳು ಇಲ್ಲಿದೆ ಆಲ್ರೆಡಿ, ಅದರ ಹೆಸರು ಕೂಡ ಇದೆ ನೋಡಿ, ನಂಬರ್ಸ್ ಮತ್ತು ಕೇಂದ್ರಾಡಳಿತ ಪ್ರದೇಶ ಅದು ಕೂಡ ಬರೆದಿದೆ. ಇವು ನಮ್ಮ ದೇಶದ ಆಡಳಿತ ರಚನೆಯ ಮುಖ್ಯ ಅಂಶಗಳಾಗಿವೆ. ಇನ್ನೊಂದು ಬರ್ತೇನೆ, ನನ್ನ ರಾಜ್ಯ ಯಾವುದಂತ ಹೇಳ್ತೇನೆ, ನಾನಿರುವ ರಾಜ್ಯ ಯಾವುದು ಅಥವಾ ನನ್ನ ರಾಜ್ಯ ಯಾವುದು ಅಂದರೆ ನಾನು ಕನ್ನಡದಲ್ಲಿ ಸಂಭಾಷಣೆ ಮಾಡ್ತಿದ್ದೆ, ಬಹುಶಃ ಅದಕ್ಕೆ ಗೊತ್ತಾಗ್ತದೆ ನೋಡುವ ನಾನು ಕರ್ನಾಟಕದವನು ಯಾವ ರೀತಿ ಹೇಳ್ತದೆ ಅಂತ. ನೋಡಿ ಬಂತಲ್ಲ ಉತ್ತರ, ನೀವು ಕರ್ನಾಟಕದಲ್ಲಿದ್ದರೆ ನಿಮ್ಮ ರಾಜ್ಯ ಕರ್ನಾಟಕ ಆಗಿರ್ತದೆ. ಕರ್ನಾಟಕ ಓಕೆ, ಅದರ ಬಗ್ಗೆ ಡಿಸ್ಕ್ರಿಪ್ಷನ್ ಇದೆ. ಸೊ ಮನುಷ್ಯರ ಥರನೇ ನಿಜವಾಗಿ ಕೂಡ ಇದು ಯೋಚನೆ ಮಾಡ್ತದೆ. ಈಗ ನನ್ನ ಮುಖ್ಯ ಪ್ರಶ್ನೆ ಅಂದರೆ, ನನಗೀಗ ನನ್ನ ಹತ್ರ ಎಲೆಕ್ಟ್ರಿಕ್ ಕುಕ್ಕರ್ ಇದೆ, ಅದರಲ್ಲಿ ನನಗೆ ಒಂದು ಓಮ್ಲೆಟ್ ಮಾಡಬೇಕು. ಅಂದರೆ ಪ್ಯಾನ್ ಅಥವಾ ತವ ಯಾವುದು ಕೂಡ ನನ್ನ ಬಳಿ ಇಲ್ಲ ಈಗ ಸದ್ಯಕ್ಕೆ. ಸೊ ಅದರಲ್ಲಿ ಹಲವಾರು ಸೆಟ್ಟಿಂಗ್ಗಳಿವೆ, ಅಂದರೆ rice, yogurt, warm, pressure cooker, ಈ ಥರ ತುಂಬಾ ಸೆಟ್ಟಿಂಗ್ ಇದೆ ಇದರಲ್ಲಿ. ಅಂದರೆ ಅದರದ್ದು ಫೋಟೋ ಒಂದು ಸೆಂಡ್ ಮಾಡಿ ಕೊಡ್ತೇನೆ ಅದಕ್ಕೆ. ಸೊ ಅದನ್ನು ಫೋಟೋ ನೋಡಿ ನನಗೆ ಯಾವ ರೀತಿ ಆಮ್ಲೆಟ್ ಮಾಡ್ಬೋದು ಅಂತ ಅದು ಉತ್ತರ ಕೊಡ್ತದೆ ನೋಡುವ. ಈಗ ಕೇಳುವ ಪ್ರಶ್ನೆಗೆ ಉತ್ತರ ನನಗೂ ಕೂಡ ಗೊತ್ತಿಲ್ಲ, ಅಂದರೆ ಈ ರೈಸ್ ಕುಕ್ಕರಲ್ಲಿ ಆಮ್ಲೆಟ್ ಆಗ್ತದಾ ಇಲ್ವಾ ಅಂತ ಗೊತ್ತಿಲ್ಲ. ಜಸ್ಟ್ ಒಂದು ಕೇಳಿ ನೋಡುವ, ಅಂದರೆ ಅದಕ್ಕೆ ಯಾವ ರೀತಿ ಆನ್ಸರ್ ಮಾಡುತ್ತೆ, ಮತ್ತು ಆನ್ಸರ್ ಮಾಡಿದರೆ ಅದನ್ನು ನಾನು ಮಾಡಿ ನೋಡ್ತೇನೆ, ಅದು ಹೇಳಿದ್ದು ಸರಿಯಾಗ್ತದಂತ. ಜಸ್ಟ್ ಸೊ ಮೊದಲನೇದಾಗಿ ಇದು ಟೈಪ್ ಮಾಡ್ತೇನೆ, ನನಗೆ ಓಮ್ಲೆಟ್ ಮಾಡಲಿಕ್ಕೆ ಇದೆ, ಬಟ್ ನನ್ನ ಹತ್ರ ಜಸ್ಟ್ ಒಂದು ಎಲೆಕ್ಟ್ರಿಕಲ್ ಕುಕ್ಕರ್ ಇದೆ. ಸೊ ಅದರ ಫೋಟೋ ಸೆಂಡ್ ಕಳಿಸ್ತೇನೆ, ಅದನ್ನು ನೋಡಿ, ಅದರ ಸೆಟ್ಟಿಂಗ್ ನೋಡಿ ನನಗೊಂದು ಕನ್ನಡದಲ್ಲಿ ಅದಕ್ಕೆ ಉತ್ತರ ಹೇಳಿ ಅಂತ ಒಂದು ಪ್ರಶ್ನೆ ಕಳಿಸ್ತೇನೆ. ಅದಕ್ಕೆ ChatGPT ಯಾವ ರೀತಿ ಉತ್ತರ ಹೇಳ್ತದೆ ನೋಡುವ. ಬಹುಶಃ ಈ ರೈಸ್ ಕುಕ್ಕರ್ ಫೋಟೋ ನೋಡಿ ಬಹುಶಃ ಆಗ್ತದೆ ಅಂತ ಹೇಳ್ತದ, ಅಲ್ಲ ಇಲ್ಲ ಇದರಲ್ಲಿ ಆಗಲ್ಲ ಅಂತ ಹೇಳ್ತದ, ಏನು ಹೇಳ್ತದೆ ಅಂತ ನೋಡುವ ಓಮ್ಲೆಟ್ ಮಾಡಲಿಕ್ಕೆ. ಸೊ ಈಗ ನಾನು ಕ್ವಶನ್ ಸೆಂಡ್ ಮಾಡ್ತೇನೆ. ಕ್ವಶನ್ ತುಂಬ ದೊಡ್ಡದಾಯ್ತು, ಅಷ್ಟೊಂದು ದೊಡ್ಡ ಅಗತ್ಯ ಇಲ್ಲ, ಚಿಕ್ಕದಾಗಿ ಬರೆದರೂ ಕೂಡ ಅದು ಗೊತ್ತಾಗ್ತದೆ. ಸೊ ಅದರಲ್ಲಿ ಯಾವ ಸೆಟ್ಟಿಂಗ್ ಇಟ್ಟು ನಾನು ಓಮ್ಲೆಟ್ ಮಾಡಬೇಕು. ಓಕೆ, ಈಗ ಸೆಂಡ್ ಮಾಡ್ತೇನೆ ನೋಡುವ. ಸೆಂಡಲ್ಲಿ ಬಾಣದ ಗುರ್ತಿದೆಯಲ್ಲ, ಏರೋ ಮಾರ್ಕ್, ಅದನ್ನು ಅದು ಪ್ರೆಸ್ ಮಾಡಿದರೆ ಹೋಗ್ತದೆ. ಅದಕ್ಕೆ ಏನು ಹೇಳ್ತದೆ ನೋಡುವ ಉತ್ತರ. ನೀವು ಫೋಟೋ ಕಳಿಸಿದರೆ ನನಗೆ ಗೊತ್ತಾಗ್ತದೆ ಏನೋ ಇಲ್ಲ, ಹೌದು ಮಾಡಬಹುದು. ಇಲ್ಲಿ ಏನು ಬರ್ತಿದೆ, ಫೋಟೋ ನೋಡಿದ ಮೇಲೆ ಸ್ಪೆಸಿಫಿಕ್ ರೆಕಮೆಂಡೇಷನ್ ಕೊಡ್ತೇನೆ, ನಿಮ್ಮ ಫೋಟೋ ಕಳಿಸಿ. ನನ್ನ ಫೋಟೋ ಯಾಕೆ? ನನ್ನ ಅಲ್ಲ, ನಾನು ರೈಸ್ ಕುಕ್ಕರ್ನ ಫೋಟೋ ಸೆಂಡ್ ಮಾಡ್ತೀನಿ. ಓಕೆ, ಈಗ ಕಳಿಸ್ತೇನೆ, ನಾನು ಸೆಂಡ್ ಮಾಡ್ತೇನೆ ಈಗ. ಓಕೆ, ಈಗ ಕಳಿಸ್ತೇನೆ. ನನಗೆ ಕನ್ನಡದಲ್ಲಿ ಉತ್ತರ ಹೇಳಿ ಅಂತ, ಅಂದರೆ ಇಂಗ್ಲೀಷ್ ಕನ್ನಡದಲ್ಲಿ ಟೈಪ್ ಮಾಡಿ ಉತ್ತರ ಹೇಳಬೇಕು. ಓಕೆ, ಫೋಟೋ ನೋಡಿದ ಮೇಲೆ ನಿಮಗೆ ಕನ್ನಡದಲ್ಲಿ ಉತ್ತರ ಕೊಡುತ್ತೇನೆ, ಕಳಿಸಿ. ಹಾಂ, ನನಗೆ ಸ್ಪೆಸಿಫಿಕ್ ಸೆಟ್ಟಿಂಗ್ ಗೊತ್ತಾಗ್ತದೆ. ಓಕೆ, ತುಂಬ ಕಾನ್ಫಿಡೆಂಟ್ ಆಗಿದೆ, ಸ್ವಲ್ಪ ಜೋರು ಮಾಡಿದಾಗಾಯಿತು ನನಗೆ. ಫೋಟೋ ಲೈಬ್ರರಿ, ಓಕೆ, ಇಲ್ಲಿ ಫೋಟೋ ಇದೆ ನಂದು ಕುಕ್ಕರನ್ನು ಸೆಂಡ್ ಮಾಡ್ತೇನೆ. ಇಲ್ಲಿ ಅಪ್ಲೋಡ್ ಆಗ್ತಿದೆ ನೋಡುವ. ಈ ಫೋಟೋ ನೋಡಿ ಅದಕ್ಕೆ ಏನೆಲ್ಲ ಅರ್ಥ ಆಗ್ತದೆ ನೋಡುವ. ಅಪ್ಲೋಡ್ ಆಗ್ತಿದೆ. ಸೊ ನೆಟ್ ಸ್ವಲ್ಪ ಸ್ಲೋ ಇದೆ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತಗೋತಿದೆ. ಸೊ ಫೋಟೋ ಅಪ್ಲೋಡ್ ಆಯಿತು ಮೋಸ್ಟ್ಲಿ. ಓಕೆ, ಇನ್ನೂ ಕೂಡ ಆಗಲಿಲ್ಲ ಮೋಸ್ಟ್ಲಿ. ಆಯ್ತಾಯಿತು ನೋಡಿ, ಹೋಮಿಕ್ಸ್ ಅಂತ ಇದೇ ನಂದು ಎಲೆಕ್ಟ್ರಿಕ್ ಕುಕ್ಕರ್. ರೈಸ್ ಎಲ್ಲ ಇದರಲ್ಲಿ ನಾನು ಮಾಡ್ತೇನೆ ರೈಸ್ ಎಲ್ಲ, ಬಟ್ ಇಷ್ಟು ತನಕ ಓಮ್ಲೆಟ್ ಟ್ರೈ ಮಾಡಲಿಲ್ಲ. ಅಂದರೆ ಹಲವಾರು ಸೆಟ್ಟಿಂಗ್ ಇವೆ ನೋಡು ಆಗ್ತದೆ ನೋಡುವ. ನಿಮ್ಮ ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ಸೌಟೆ ಅಥವಾ ಎಗ್ ಮೋಡ್ನಿಂದ ಬಳಸುವುದರಿಂದ ಉತ್ತಮ ಆಯ್ಕೆ ಆಗ್ಬೋದು. ಅಂದರೆ ಎರಡು ನನಗೆ ಆಪ್ಷನ್ ಕೊಟ್ಟು, ಸೌಟೆ ಅಥವಾ ಎಗ್ ಮೋಡನ್ನು ಬಳಸಿ ಓಮ್ಲೆಟ್ ಮಾಡ್ಬೋದು. ಓಕೆ ಓಕೆ, ಅದೇನು ತೆಂಗಿನ ಎಣ್ಣೆ, ಬೆಣ್ಣೆ, ಎಗ್ ಹಾವು ಇದೇನು ಎಗ್ ಹಾವು, ಮೊಟ್ಟೆ ಹಾವು, ಅದು ನಂಗೆ ಗೊತ್ತಿಲ್ಲ. ಎಗ್ ಹಾವು ಅದು ಮೋಸ್ಟ್ಲಿ ಅದರದ್ದು ಅಂದರೆ ChatGPT ಕೂಡ ಮಿಸ್ಟೇಕ್ ಮಾಡ್ತದೆ ಅಂತ ಹೇಳ್ದಕ್ಕಿದೆ ನೋಡಿ. ಎಗ್ ಹಾವು ಅಂತ 2 ನಿಮಿಷ 4 ನಿಮಿಷ ಬೇಯಿಸಲು ಬಿಡಿ, 2-4 ನಿಮಿಷ. ನಿಮ್ಮ ಕುಕ್ಕರನ್ನು ಪ್ರಯತ್ನಿಸಿ, ಇದು ತುಂಬ ಸುಲಭ ಮತ್ತು ವೇಗವಾಗಿ ತಯಾರಾಗ್ತದೆ. ಓಕೆ, ಧನ್ಯವಾದಗಳು, ಧನ್ಯವಾದಗಳು ನಿಮಗೆ ಅಂತ ಹೇಳ್ತೇನೆ. ಅದಕ್ಕೊಂದು ಉತ್ತರ ನೋಡುವ. ಮತ್ತು ನಾನು ಕುಕ್ಕರಲ್ಲಿ ಸ್ವಲ್ಪ ಸಮಯದ ನಂತರ ಮಾಡಿ ನೋಡ್ತೇನೆ. ಎಗ್ ಮೋಡ್ ಅಥವಾ ಸೌಟೆ ಮೋಡ್ ನೋಡಿ ಎರಡರಲ್ಲಿ. ಸ್ವಾಗತ. ನಿಮಗೆ ಆಮ್ಲೆಟ್ ಚೆನ್ನಾಗಿ ತಯಾರಿ ಸಾಧ್ಯವಾದರೆ ತುಂಬ ಸಂತೋಷ. ಬೇರೆ ಯಾವ ಸಹಾಯ ಬೇಕಾದರೂ ಕೇಳಿ, ನಾನು ಯಾವಾಗಲೂ ಇರುವೆ. Okay, thank you.